ಇಕ್ಷ್ವಾಕು ವಂಶಕ್ಕೆ ಸೇರಿದ ಮಹಾಭೀಷ ಎಂಬ ರಾಜ ಒಂದು ಸಾವಿರ ಅಶ್ವಮೇಧ ಯಾಗ ಮತ್ತು ನೂರು ರಾಜಸು ಯಾಗಗಳನ್ನು ಮಾಡಿ ದೇವಲೋಕದ ದೇವತೆಗಳಿಂದಲೇ ಸ್ವರ್ಗ ಪ್ರಾಪ್ತಿ ಮಾಡಿಕೊಂಡಿರ್ತಾನೆ. ಬ್ರಹ್ಮಲೋಕದಲ್ಲಿ ಬ್ರಹ್ಮ ಪೂಜೆಗೆ ಈ ಮಹಾಭೀಷನಿಗೂ ಕೂಡ ಆಹ್ವಾನವಿರುತ್ತದೆ ಮತ್ತು ಅಲ್ಲಿಗೆ ಗಂಗಾಮಾತೆಯ ಆಗಮನ ಕೂಡವಾಗಿರುತ್ತೆ. ಪೂಜೆ ನಡೆಯುವ ವೇಳೆ ಈ ಮಹಾಭೀಷ ಗಂಗಾಮಾತೆಯ ಸೌಂದರ್ಯಕ್ಕೆ ಸೋತು ಗಂಗಾಮಾತೆಯನ್ನೇ ನೋಡುತ್ತಿರುವುದನ್ನು ಬ್ರಹ್ಮದೇವ ನೋಡಿ ಮಹಾಭೀಷನಿಗೆ ನೀನು ಸ್ವರ್ಗದಲ್ಲಿ ಇರಲು ಯೋಗ್ಯವಿಲ್ಲ ಎಂದು ಶಾಪ ನೀಡುತ್ತಾನೆ. ಎಂತಹ ಶಾಪ ಎಂದರೆ, ನೀನು ಗಂಗೆಯನ್ನು ನೋಡಿ ಮೋಹಕ್ಕೆ ಒಳಗಾಗಿರುವೆ, ಭೂಮಿಯಲ್ಲಿ ನೀನು ಗಂಗೆಯ ಜೊತೆಗೆ ಸಂಸಾರ ಮಾಡು, ಆದರೆ ನಿನ್ನ ಮನಸ್ಸಿಗೆ ಶಾಂತಿ ಇರುವುದಿಲ್ಲ, ನಿನಗೆ ಇಷ್ಟವಾಗದ ಕೆಲಸಗಳನ್ನು ಗಂಗೆ ಮಾಡುತ್ತಾಳೆ, ಆದರೆ ನೀನು ವಿರೋಧಿಸಲಾಗುವುದಿಲ್ಲ ಎಂದು ಬ್ರಹ್ಮದೇವ ಶಾಪ ನೀಡ್ತಾರೆ. ಮುಂದೆ ಇದೇ ಮಹಾಭೀಷ ಭೂಮಿಯ ಮೇಲೆ ಚಂದ್ರವಂಶದ ಮಹಾರಾಜನಾದ ಪ್ರತೀಪನ ಮಗ ಶಾಂತನುನಾಗಿ ಹುಟ್ಟಿ ಗಂಗೆಯನ್ನೇ ಮದುವೆಯಾಗಿ ಎಂಟು ಮಕ್ಕಳಿಗೆ ಜನ್ಮ ನೀಡಿ ಏಳು ಮಕ್ಕಳು ನೀರು ಪಾಲಾದರೂ ಎಂಟನೆಯ ಮಗುವನ್ನು ಉಳಿಸಿಕೊಳ್ಳುತ್ತಾನೆ. ಈ ಎಂಟನೆಯ ಮಗು ಯಾರೆಂದು ತಿಳಿದುಕೊಳ್ಳಲು ನನ್ನನ್ನು ಫಾಲೋ ಮಾಡಿ.